ಹಾಯ್ ಫ್ಯಾಮಿಲಿ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. Welcome back to my channel. ನಾವು ಹೆಣ್ಮಕ್ಳು ಯಾವಾಗಲೂ ಚೆನ್ನಾಗಿ ಕಾಣಬೇಕು, ಅಟ್ರಾಕ್ಟಿವ್ ಆಗಿ ಕಾಣಬೇಕು ಅಂತ ತುಂಬಾ ಆಸೆ ಪಡ್ತಿರ್ತೀವಿ. ಬಟ್ ನಮ್ಮ ಬ್ಯುಸಿ ಲೈಫಲ್ಲಿ ನಾವು ನಮ್ಮನ್ನು ಕೇರ್ ಮಾಡೋದೇ ಮರ್ತೋಗ್ಬಿಟ್ಟಿರ್ತೀವಿ. ಹಾಗಾಗಿ ಇವತ್ತು ನಾನು ಹೇಳೋ ಸೆವೆನ್ ಟಿಪ್ಸ್ ನೀವು ಫಾಲೋ ಮಾಡಿದರೆ ವಿದೌಟ್ ಮೇಕಪ್ಪು ಹಾಗೆ ನಿಮ್ಗೆ ಏನು ಕಷ್ಟ ಇರ್ದೇನೆ ನೀವು ಸಹ ಸುಂದರವಾಗಿ ಅಟ್ರಾಕ್ಟಿವ್ ಆಗಿ ಕಾಣ್ಬೋದು. ನಮಗೆ ಹೆಣ್ಮಕ್ಳಿಗೆ ಒಂದು ಗಾಡ್ ಗಿಫ್ಟ್ ಏನು ಅಂತಂದರೆ ನಾವೆಲ್ಲರನ್ನ ನಿಭಾಯಿಸೋದು, ಎಲ್ಲರನ್ನ ನೋಡ್ಕೊಳ್ಳೋದು, ಹಾಗೆ ಮಲ್ಟಿ ಟಾಸ್ಕಿಂಗ್ ಮಾಡೋದು. ಈ ಥರ ನಾವು ಎಲ್ಲ ಒಂದು ಎನರ್ಜಿನ ನಮಗೆ ದೇವರು ಇನ್ಬಿಲ್ಟಾಗೆ ಕೊಟ್ಬಿಟ್ಟಿರ್ತಾನೆ. ನಾವು ಸಹ ಎಲ್ಲರನ್ನೂ ನೋಡ್ಕೊಳ್ತೀವಿ, ಎಲ್ಲನೂ ನಿಭಾಯಿಸ್ತೀವಿ. ಆದರೆ ಇದ್ರ ಮಧ್ಯದೊಳಗೆ ನಾವು ನಮ್ಮನ್ನು ಮರ್ತ್ಬಿಟ್ಟಿರ್ತೀವಿ. ನಮ್ಮಲ್ಲಿರುವ ನ್ಯಾಚುರಲ್ ಚಾರ್ಮ್ ಆಗಿರ್ಬೋದು, ಸಾಫ್ಟ್ನೆಸ್ ಆಗಿರ್ಬೋದು, ಎಲ್ಲನೂ ಕಳ್ಕೊಂಡಿರ್ತೀವಿ. ಯಾಕಂತಂದರೆ ನಮ್ಮನ್ನು ನಾವು ಕೇರ್ ಮಾಡೋದೇ ಮರ್ತೋಗ್ಬಿಟ್ಟಿರ್ತೀವಿ. ಒಂದ್ಸರಿ ನಿಮ್ಮನ್ನು ನೀವು ಕನ್ನಡಲಿ ನೋಡ್ಕೊಳ್ಳಿ. ನಿಮ್ಮಲ್ಲಿ ನೀವು ನ್ಯಾಚುರಲ್ ಚಾರ್ಮನ್ನು ಕಳ್ಕೊಂಡಿರ್ತೀರ, ಹಾಗೆ ಒಂದು ಇನ್ ಇನ್ನರ್ ಶೈನನ್ನು ಕಳ್ಕೊಂಡಿರ್ತೀರ. ನೀವು ಒಂದು ಸ್ವಲ್ಪ ಹ್ಯಾಬಿಟ್ಸ್ನ ಫಾಲೋ ಮಾಡೋದ್ರಿಂದ ಇದನ್ನೆಲ್ಲನೂ ಸಹ ವಾಪಸ್ ಪಡ್ಕೊಳ್ತೀರಾ. ಹಾಗಾಗಿ ನಿಮ್ಮಲ್ಲಿರೋ ಫೆಮಿನೈನ್ ಎನರ್ಜಿನೂ ಸಹ ನೀವು ಅವಾಗವಾಗ ನಿದ್ದೆಯಿಂದ ಎಬ್ಬಿಸ್ತಾ ಇರಬೇಕು. ಆವಾಗನೇ ನೀವು ಎಲ್ಲರ ಮುಂದೆ ಶೈನ್ ಆಗೋದು, ಹಾಗೆ ನ್ಯಾಚುರಲ್ ಆಗಿ ಚಾರ್ಮ್ ಆಗೋದು. ನೀವು ಈ ಹ್ಯಾಬಿಟ್ಸ್ನ ಫಾಲೋ ಮಾಡೋದ್ರಿಂದ ನಿಮ್ಮ ಔಟರ್ ಬ್ಯೂಟಿ ಅಷ್ಟೇ ಅಲ್ಲ, ಇನ್ನರ್ ಬ್ಯೂಟಿ ಸಹ ತುಂಬಾ ಗ್ರೋ ಆಗುತ್ತೆ. ಜನರು ನಿಮ್ಮನ್ನು ಅಂದ ಚಂದ ಅಷ್ಟೇ ಅಲ್ಲದೆ ನಿಮ್ಮ ವ್ಯಕ್ತಿತ್ವಕ್ಕೂ ಸಹ ತುಂಬಾ ಬೆಲೆ ಕೊಡ್ತಾರೆ. ಹಾಗಾಗಿ ಈ ಟಿಪ್ಸ್ನ ಫಾಲೋ ಮಾಡಿ, ಹಾಗೆ ಪೂರ್ತಿಯಾಗಿ ವಿಡಿಯೋ ನೋಡಿ. ಬನ್ನಿ ಹಾಗಿದ್ರೆ ಟಿಪ್ ಒನ್ ಏನಂತ ನೋಡ್ಬಿಡೋಣ. ನಮ್ಮ ವಾಕಿಂಗ್ ಸ್ಟೈಲ್ನ ಅಬ್ಸರ್ವ್ ಮಾಡೋದು. ಹೌದು, ನಮ್ಮ ವಾಕಿಂಗ್ ಸ್ಟೈಲ್ನ ನಾವು ಈ ಗಡಿಬಿಡಿ ಜೀವನದಲ್ಲಿ ಅಬ್ಸರ್ವೇ ಮಾಡಿರೋದಿಲ್ಲ. ನಮ್ಮ ಈ ವಾಕಿಂಗ್ ಸ್ಟೈಲು, ನಮ್ಮ ಈ ನಡಿಗೆನೇ ನಮ್ಮ ಪರ್ಸ್ನಾಲಿಟಿನ ಹಾಗೆ ನಮ್ಮಲ್ಲಿರೋ ಎನರ್ಜಿನ ರಿಫ್ಲೆಕ್ಟ್ ಮಾಡುತ್ತೆ ಅಂದರೆ ನೀವು ನಂಬ್ತೀರಾ? ಹೌದು, ನಮ್ಮ ನಡಿಗೆನೇ ನಮ್ಮ ಪರ್ಸ್ನಾಲಿಟಿನ ಹೇಳುತ್ತೆ. ಹಾಗಾಗಿ ನಾವು ವಾಕ್ ಮಾಡುವಾಗ ಇದನ್ನ ತಲೆಯಲ್ಲಿ ಇಟ್ಕೋಬೇಕು. ನಮ್ಮ ಬಾಡಿ ಲ್ಯಾಂಗ್ವೇಜ್ ಯಾವಾಗಲೂ ಗ್ರೇಸ್ಫುಲ್ ಆಗಿರಬೇಕು. ಹಾಗೆ ನಿಮ್ಮ ಹೊಟ್ಟೆ ಭಾಗನ ಸ್ಟ್ರೇಟ್ ಆಗಿ ಮಾಡಿ ಸ್ಟಿಫ್ ಆಗಿ ಬಾಡಿ ಲ್ಯಾಂಗ್ವೇಜ್ನ ನಾವು ಮೇಂಟೈನ್ ಮಾಡಬೇಕಾಗತ್ತೆ. ಹಾಗೆ ನೀವು ವಾಕ್ ಮಾಡುವಾಗ ನಿಮ್ಮ ಶೋಲ್ಡರು ಫ್ರೀ ಆಗಿ ರಿಲ್ಯಾಕ್ಸ್ ಆಗಿರಲಿ. ಹಾಗೆ ನಿಮ್ಮ ಮುಖದಲ್ಲಿ ಒಂದು ಚಿಕ್ಕದಾಗಿ ಮುಗುಳ್ನಗೆ ಇರಲಿ. ಇದನ್ನ ನೀವು ರೂಢಿ ಮಾಡ್ಕೊತಾ ಬಂದರೆ ತಿಳ್ಕೊಳ್ಳಿ, ನಿಮ್ಮಲ್ಲೇ ಒಂದು ಕಾನ್ಫಿಡೆಂಟ್ ಎನರ್ಜಿನ ನೀವು ಕಾಣ್ತೀರಾ. ಹಾಗೆ ನಿಮ್ಮ ವಾಕಿಂಗ್ ಸ್ಟೈಲಿಂದನೇ ಜನಕ್ಕೆ ನಿಮ್ಮ ಬಗ್ಗೆ ಮೊದಲನೇ ಇಂಪ್ರೆಷನ್ ಬರುತ್ತೆ. ಹಾಗಾಗಿ ನೀವು ಯಾವಾಗಲೂ ಸ್ಟಿಫ್ ಆಗಿ ಬಾಡಿ ಲ್ಯಾಂಗ್ವೇಜ್ನ ಮೇಂಟೈನ್ ಮಾಡಿಕೊಂಡು ಒಂದು ಚಿಕ್ಕದಾಗಿದ್ದಂಥ ಮುಗುಳ್ನಗೆ ಇಟ್ಕೊಂಡು ವಾಕಿಂಗ್ ಮಾಡೋದನ್ನು ಕಲೀರಿ. ಇದು ಯಾವುದು ಒಂದಿನದಲ್ಲಿ ಆಗುವಂಥದ್ದಲ್ಲ, ಮಾಡ್ತಾ ಮಾಡ್ತಾ ಎಲ್ಲವೂ ಸಹ ರೂಢಿಯಾಗುತ್ತೆ. ಸೆಕೆಂಡ್ ಟಿಪ್ ಏನಪ್ಪ ಅಂತಂದರೆ ನಾವು ಹಾಕ್ಕೊಳ್ಳೋ ಬಟ್ಟೆ ಬಗ್ಗೆ. ನಾವು ಸ್ಪೆಷಲಿ ಹೌಸ್ ವೈಫ್ ಏನು ಮಾಡ್ತೀವಿ ಅಂತಂದರೆ ಮನೆಯಲ್ಲೇ ಇರ್ತೀವಿ ಅಂತ ಹಳೆ ಬಟ್ಟೆಗಳನ್ನು, ತುಂಬ ಹೋ ಹಾಳಾಗಿರೋ ಬಟ್ಟೆನ ಹಾಕ್ಕೊಳ್ತಾ ಇರ್ತೀವಿ, ಮನೇಲೇ ಇರ್ತೀವಿ, ನಮ್ಮನ್ನು ಯಾರು ನೋಡ್ತಾರೆ ಅಂತ. ಇದು ತುಂಬಾ ದೊಡ್ಡ ತಪ್ಪು. ನಾವು ಮನೇಲೇ ಇರಲಿ, ಹೊರಗಡೆನೇ ಹೋಗಲಿ, ಒಂದು ಎಲಿಗೆಂಟ್ ಆದಂತಹ, ನಾನು ಎಕ್ಸ್ಪೆನ್ಸಿವ್ ಆಗಿರ್ಬೇಕಂತಲೇ ಹೇಳ್ತಾ ಇಲ್ಲ, ಆ ಬಟ್ಟೆ ಬ್ರ್ಯಾಂಡೆಡ್ ಆಗಿರಬೇಕು ಅಂತಲೂ ಹೇಳ್ತಾ ಇಲ್ಲ, ಅದು ಕ್ಲೀನಾಗಿ ಹಾಗೆ ಎಲಿಗೆಂಟಾಗಿ ನೀಟಾಗಿರುವಂತಹ ಬಟ್ಟೆ ಆದರೆ ಸಾಕು. ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಏನಂದರೆ, ಆ ಬಟ್ಟೆ ನಿಮಗೆ ಕಂಫರ್ಟ್ ಆಗಿರಬೇಕು. ನಿಮಗೆ ಕಂಫರ್ಟ್ ಇಲ್ಲ ಅಂತಂದರೆ ನೀವು ಇಡೀ ದಿನ ಏನು ಕೆಲಸನೂ ಪರ್ಫೆಕ್ಟಾಗಿ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಕಂಫರ್ಟ್ ಆಗಿರೋ, ನೀಟಾಗಿರೋ, ಎಲಿಗೆಂಟ್ ಆಗಿರೋ ಬಟ್ಟೆನ ನೀವು ಯಾವಾಗಲೂ ಹಾಕ್ಕೊಳ್ಳಿ. ಹಾಗೆ ಆದಷ್ಟು ಎಲಿಗೆಂಟ್ ಕಲರ್ಸ್ ಅಂದರೆ ಲೈಟ್ ಕಲರ್ಸ್, ಲೈಟ್ ಪಿಂಕ್ ಆಗಿರ್ಬೋದು, ಸ್ಕೈ ಬ್ಲೂ ಆಗಿರ್ಬೋದು, ಇಲ್ಲಾಂತಂದರೆ ಆಫ್ ವೈಟ್ ಕಲರ್ಸ್, ಈ ಥರ ಕಲರ್ಸ್ನ ಪ್ರಿಫರ್ ಮಾಡಿ. ಯಾಕಂತಂದರೆ ಇವು ಫ್ರೆಶ್ನೆಸ್ನ ಕ್ರಿಯೇಟ್ ಮಾಡೋದು ಅಲ್ಲದೆ ನಿಮಗೂ ಸಹ ಒಂಥರ ಕಾಮ್ನೆಸ್ ಕೊಡುತ್ತೆ. ಎಲ್ಲರ ತಲೆಯಲ್ಲಿ ಏನಿರುತ್ತೆ ಅಂದರೆ, ನಾವು ಒಳ್ಳೆ ಬಟ್ಟೆ ಹಾಕ್ಕೊಳ್ಳೋದು ಇನ್ನೊಬ್ಬರನ್ನ ಇಂಪ್ರೆಸ್ ಮಾಡೋಕೆ ಅಂತ. ಇದು ತುಂಬಾ ದೊಡ್ಡ ಸುಳ್ಳು ಅಂತಲೇ ಹೇಳ್ಬೋದು. ನಾವು ಒಳ್ಳೆ ಬಟ್ಟೆ ಹಾಕ್ಕೊಳ್ಳೋದು ನಮ್ಮನ್ನು ನಾವು ಖುಷಿ ಪಡಿಸ್ಕೊಳ್ಳೋಕ್ಕೆ, ಹಾಗೆ ನಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ನ ಹೆಚ್ಚು ಮಾಡ್ಕೊಳ್ಳಿಕ್ಕೆ. ನಿಮ್ಮ ಡ್ರೆಸ್ಸಿಂಗು ನಿಮ್ಮ ಮೂಡ್ನ, ನಿಮ್ಮ ಎನರ್ಜಿನ ರಿಫ್ಲೆಕ್ಟ್ ಮಾಡುತ್ತೆ. ನೀವು ನೋಡಿ ಬೇಕಿದ್ರೆ, ನಾವು ಯಾವಾಗಾದರೂ ನಮ್ಗೆ ಇಷ್ಟ ಆಗಿರೋ ಬಟ್ಟೆ ಹಾಕ್ಕೊಂಡಾಗ ನಮಗಾಗಿರೋ ಖುಷಿನೇ ಬೇರೆ ಇರುತ್ತೆ. ಆವಾಗ ಇಡೀ ಮನೆಯೂ ಸಹ ನಾವು ಅದೇ ರೀತಿಯೇ ನೋಡ್ಕೊಳ್ತೀವಿ. ಹಾಗಾಗಿ ನಮ್ಮ ಡ್ರೆಸ್ಸಿಂಗ್ ಸೆನ್ಸಿಂದ ನಮ್ಮ ಮೂಡನ್ನು ಸಹ ನಾವು ಚೇಂಜ್ ಮಾಡ್ಬೋದು. ಹಾಗಾಗಿ ನೀವು ಮನೇಲೇ ಇರಿ, ಹೊರಗಡೆನೇ ಹೋಗಿ, ಯಾವಾಗಲೂ ಎಲಿಗೆಂಟಾಗಿ ಕಾಣೋ ಕಂಫರ್ಟ್ ಆಗಿರೋ ಬಟ್ಟೆನ ಹಾಕ್ಕೊಳ್ಳಿ ಅಂತ ಕೇಳ್ಕೊತೀನಿ. ಮೂರನೇ ಟಿಪ್ ಏನಂತಂದರೆ, ಕಾಂಪ್ಲಿಮೆಂಟ್ಸ್ನ ಆಕ್ಸೆಪ್ಟ್ ಮಾಡೋದು. ಯಾರಾದರೂ ನಿಮ್ಮನ್ನು ಹೊಗಳಿದಾಗ, ಯಾರಾದರೂ ನಿಮಗೆ ಕಾಂಪ್ಲಿಮೆಂಟ್ ಕೊಟ್ಟಾಗ ನೀವು ಅದನ್ನು ಆಕ್ಸೆಪ್ಟ್ ಮಾಡೋದನ್ನು ಕಲೀರಿ. ಆದರೆ ನಾವೇನು ಮಾಡ್ತೀವಿ, ಯಾರಾದರೂ ನಮಗೆ ಕಾಂಪ್ಲಿಮೆಂಟ್ ಕೊಟ್ಟಾಗ ಹೋ ಅದರಲ್ಲೇನಿದೆ, ಎಲ್ಲರೂ ಮಾಡ್ತಾರೆ ಅಂತ ನಮ್ಮನ್ನು ನಾವೇ ಇಗ್ನೋರ್ ಮಾಡ್ತೀವಿ. ನಿಮ್ಮ ಶ್ರಮನ ಯಾರಾದರೂ ಮೆಚ್ಚಿ ಹೊಗಳಿದ್ರೆ ಅದನ್ನು ನೀವು ಆಕ್ಸೆಪ್ಟ್ ಮಾಡ್ಕೊಳ್ಳಿ. ಒಂದು ಸಣ್ಣ ಸ್ಮೈಲ್ ಕೊಟ್ಟು thank you ಹೇಳಿ. ಆಮೇಲೆ ಇದನ್ನು ನೀವು ರೂಢಿ ಮಾಡ್ಕೊಳ್ಳೋದ್ರಿಂದ ನಿಮ್ಮಲ್ಲಿ ಇದನ್ನು ಸೆಲ್ಫ್ ಕಾನ್ಫಿಡೆನ್ಸು ಮತ್ತು ಸೆಲ್ಫ್ ರೆಸ್ಪೆಕ್ಟು ಎಲ್ಲನೂ ಹೆಚ್ಚು ಮಾಡುತ್ತೆ. ಅದೇ ನಾವು ಯಾರಾದರೂ ನಮ್ಮನ್ನು ಹೊಗಳಿದಾಗ, ಹೇ ಅದರಲ್ಲೇನಿದೆ ಬಿಡು, ಎಲ್ಲರೂ ಮಾಡ್ತಾರೆ ಅಂತ ನಮ್ಮನ್ನು ನಾವೇ ಡಿಗ್ರೇಡ್ ಮಾಡ್ಕೊಳ್ಳೋದ್ರಿಂದ ನಮ್ಮನ್ನು ನಾವೇ ಕೆಳಗೆ ಹಾಕ್ಕೊಂಡಂಗಾಗುತ್ತೆ, ನಮ್ಮ ಬಗ್ಗೆ ನಮಗೆ ಕೀಳರಿಮೆನ ಬೆಳೆಸ್ಕೊಂಡಂಗಾಗುತ್ತೆ. ಹಾಗಾಗಿ ಯಾರಾದರೂ ನಿಮಗೆ ಕಾಂಪ್ಲಿಮೆಂಟ್ ಕೊಟ್ಟರೆ ಸಣ್ಣದಾಗಿ ಸ್ಮೈಲ್ ಮಾಡಿ ಅವ್ರಿಗೆ ರಿಪ್ಲೈ ಆಗಿ thank ಯೂನ ಹೇಳಿ. ಯಾಕಂತಂದರೆ ಮೊದಲು ನಿಮ್ಮನ್ನು ನೀವು ಅಪ್ರಿಷಿಯೇಟ್ ಮಾಡಿದಾಗನೇ ಇನ್ನೊಬ್ಬರು ಸಹ ನಿಮ್ಮನ್ನು ಅಪ್ರಿಷಿಯೇಟ್ ಮಾಡೋಕ್ಕಾಗೋದು. ಹಾಗಾಗಿ ಈ ಒಂದು ಹ್ಯಾಬಿಟ್ನ ಬೆಳೆಸ್ಕೊಳ್ಳಿ. ನಾಲ್ಕನೇ ಟಿಪ್ ಏನಪ್ಪ ಅಂತಂದರೆ, ನಿಮ್ಮ ಮನೆಗೆ ಫೆಮಿನೈನ್ ಟಚ್ನ ಕೊಡೋದು. ನಾವು ಹೇಳ್ತೀವಿ ಮನೆ ಮಂತ್ರಾಲಯ ಅಂತ. ನಾವು ಹೊರಗಡೆಯಿಂದ ಬಂದ ತಕ್ಷಣ ಮನೆಗೆ ಬಂದರೆ ಸ್ವರ್ಗಕ್ಕೆ ಬಂದಂಗೆ ಆಗುತ್ತೆ ಅಲ್ವಾ? ಹಾಗಾಗಿ ನಾವಿರೋ ಮನೆ ನಮಗೆ ಎನರ್ಜಿ ರಿಫ್ಲೆಕ್ಷನ್ ಆಗಿರುತ್ತೆ. ಹಾಗಾಗಿ ಅದನ್ನು ಯಾವಾಗಲೂ ನೀಟಾಗಿ, ಡಿಕ್ಲಟರ್ ಆಗಿ, ಹಾಗೆ ಸುಗಂಧಭರಿತವಾಗಿ ಇಟ್ಕೊಳ್ಬೇಕು.
ಹಾಗೆ ಮನೇನ ಆರ್ಗನೈಸ್ ಆಗಿ ಇಟ್ಕೊಳ್ಬೇಕು. ಯಾವ ವಸ್ತು ಎಲ್ಲಿಡಬೇಕು ಅದಕ್ಕೆ ಒಂದು ಜಾಗನೇ ಮಾಡಿ ಆ ವಸ್ತುನ ಅಲ್ಲೇ ಇಡಬೇಕು. ಇದರಿಂದ ನಿಮಗೆ ಯಾವಾಗ ಬೇಕೋ ಆ ವಸ್ತು ಬೇಗನೆ ಸಿಗುತ್ತೆ. ಹಾಗಾಗಿ ನೀವು ಆರಾಮಾಗಿ ಪೀಸ್ಫುಲ್ಲಾಗಿಯೂ ಇರ್ಬೋದು. ಆಮೇಲೆ ನಿಮಗೆ ಮನೇನ ಸುಗಂಧಭರಿತವಾಗಿ ಇಡೋಕ್ಕೆ ಒಂದು ಸ್ವಲ್ಪ ಫ್ರೆಶ್ ಫ್ಲವರ್ ಸಿಕ್ಕರೆ ಸರಿ, ಇಲ್ಲ ಅಂತಂದರೆ ಮನೇಲಿ ಊದ್ಬತ್ತಿ ಅಂತೂ ಇದ್ದೇ ಇರುತ್ತೆ, ಅದನ್ನೇ ಹಚ್ಚಿಡಬೇಕು. ನಾವು ಪೂಜೆ ಮಾಡುವಾಗನೇ ಹಚ್ಚಿಡ್ಬೇಕಂತೇನಿಲ್ಲ. ನಿಮಗೆ ಯಾವಾಗ ಎನರ್ಜಿ ಲೋ ಅನಿಸುತ್ತೋ ಆಗ ಜಸ್ಟ್ ಒಂದು ಊದ್ಬತ್ತಿನ ಹಚ್ಚಿಡೋದ್ರಿಂದ ನಿಮ್ಮ ಮೂಡೇ ಅದನ್ನು ಚೇಂಜ್ ಮಾಡಿಬಿಡುತ್ತೆ. ಹಾಗಾಗಿ ಮನೇನ ಯಾವಾಗಲೂ ನೀಟಾಗಿ, ಡಿಕ್ಲಟರ್ ಆಗಿ, ಆರ್ಗನೈಸ್ ಆಗಿ, ಸುಗಂಧಭರಿತವಾಗಿ ಇಟ್ಕೊಳ್ಳೋದ್ರಿಂದ ಇದನ್ನು ಸಹ ನಿಮ್ಮ ಮೂಡನ್ನು ಚೇಂಜ್ ಮಾಡಿ ನೀವು ಎನರ್ಜೆಟಿಕ್ ಆಗಿ, ಗ್ರೇಸ್ಫುಲ್ ಆಗಿ ಕಾಣೋ ಹಾಗೆ ಮಾಡುತ್ತೆ. ಐದನೇ ಟಿಪ್ ಏನಂತಂದರೆ ಸೆಲ್ಫ್ ಕೇರ್. ಸೆಲ್ಫ್ ಕೇರ್ ಅಂತಂದರೆ ನೀವು ಪಾರ್ಲರ್ಗೆ ಹೋಗಿ ಫೇಶಿಯಲ್ ಮಾಡಿಸ್ಕೊಳ್ಳಿ, ಐಬ್ರೋಸ್ ಮಾಡಿಸ್ಕೊಳ್ಳಿ ಅಂತ ನಾನು ಹೇಳ್ತಾ ಇಲ್ಲ. ಮನೇಲೇ ನಿಮಗೆ ಎಷ್ಟಾಗುತ್ತೋ ಅಷ್ಟು ಸ್ಕಿನ್ ಕೇರ್ ಮಾಡ್ಕೊಳ್ಳೋದಾಗಿರ್ಬೋದು. ಇದು ನಿಮ್ಮ ಬಾಹ್ಯ ಸೌಂದರ್ಯಕ್ಕಷ್ಟೇ ಅಲ್ಲದೆ ಮನಸ್ಸಿಗೂ ಸಹ ಕೇರ್ ಮಾಡಬೇಕಾಗುತ್ತೆ ನೀವು. ಅಂದರೆ ನಿಮ್ಗೆ ಯಾವಾಗಾದರೂ ಬೋರ್ ಆದಾಗ, ನಿಮಗೆ ಯಾವಾಗಾದರೂ ಕೆಲಸ ಮಾಡಿ ಸಾಕು ಅನ್ನಿಸ್ದಾಗ ನಿಮ್ಮಷ್ಟಕ್ಕೆ ನೀವೇ ಸ್ವಲ್ಪ ಏನಾದರೂ ಹೊರಗಡೆ ಹೋಗಿ ಅಡ್ಡಾಡಿ ಬರುವಂಥದ್ದು, ಆರಾಮಾಗಿ ಕೂತ್ಕೊಂಡು ಗಾಳಿ ತಗೊಳ್ಳೋವಂಥದ್ದು, ಮ್ಯೂಸಿಕ್ ಕೇಳುವಂಥದ್ದು, ಇಂಥದ್ದೇನಾದರೂ ಮಾಡಿದಾಗ ನಿಮಗೆ ಮನಸ್ಸಲ್ಲಿ ಒಂದು ಪಾಸಿಟಿವ್ನೆಸ್ಸನ್ನು ಬೆಳೆಸ್ಕೊತಾ ಹೋಗ್ತೀರಾ. ನಾವು ಹೆಣ್ಮಕ್ಳು ಎಲ್ಲನೂ ಪ್ರಾಡಕ್ಟಿವ್ ಆಗಿ ಪರ್ಫೆಕ್ಟಾಗಿ ಮಾಡಬೇಕು ಅಂತಲೇ ಇರ್ತೀವಿ ಯಾವಾಗ್ಲೂ. ಯಾವಾಗಲೂ ಒಂದು ಐದು ನಿಮಿಷ ಸುಮ್ಮನೆ ಕೂತ್ಕೊಳ್ಳೋಕ್ಕೂ ನಾವು ಬಿಡೋದಿಲ್ಲ. ತಲೆಯಲ್ಲಿ ಏನಾದರೂ ಒಂದು ಯೋಚನೆ ಮಾಡ್ತಾ ಇರ್ತೀವಿ, ನೆಕ್ಸ್ಟ್ ಏನು ಮಾಡಬೇಕು, ಮುಂದೆ ಏನು ಮಾಡಬೇಕು ಅಂತ. ಹಾಗಾಗಿ ಅದನ್ನೆಲ್ಲ ಚಿಂತೆ ಬಿಟ್ಟು ಆರಾಮಾಗಿ ಒಂದು ಟೀ ಮಾಡಿಕೊಂಡು ಒಂದು ಐದು ನಿಮಿಷ ಏನೇ ಯೋಚನೆ ಮಾಡ್ದೇ ಅಷ್ಟಕ್ಕೆ ನೀವೇ ಕಾಲ ಕಳೀರಿ. ಆಗ ನೋಡಿ ನಿಮ್ಮ ಮನಸ್ಸು ಎಷ್ಟು ಕಾಮಾಗಿ, ಫ್ರೆಶ್ ಆಗಿ, ಎನರ್ಜೆಟಿಕ್ ಆಗಿ ಹೊರಬರುತ್ತೆ ಅಂತ. ಆರನೇ ಟಿಪ್ ಏನಂತಂದರೆ, ನಾನು ಎಲ್ಲದರಲ್ಲೂ ಪರ್ಫೆಕ್ಟ್ ಆಗಿರಬೇಕು, ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕು ಅನ್ನೋದನ್ನು ಬಿಟ್ಬಿಡಿ. ಇದರಿಂದ ನಾವು ಪ್ರೆಷರ್ ತಗೊಳ್ಳೋದಲ್ಲದೆ ಜಾಸ್ತಿ ಮನಸ್ಸಿಗೆ ಕಿರಿಕಿರಿನ ಮಾಡ್ಕೊಳ್ತೀವಿ. ಹಾಗಾಗಿ ನೀವು ನೈಂಟಿ ಪರ್ಸೆಂಟ್ನ ಕೊಡಿ ಎಲ್ಲದರಲ್ಲೂ, ಹಂಡ್ರೆಡ್ ಪರ್ಸೆಂಟ್ ಕೊಟ್ಟು ನಾನು ಪರ್ಫೆಕ್ಟಾಗಿ ಮಾಡಬೇಕು, ಇದು ಬರಲೇಬೇಕು, ಆಗಲೇಬೇಕು ಅನ್ನೋದ್ರಿಂದ ನಮ್ಮ ಮನಸ್ಸಿಗೆ ನಾವು ತುಂಬಾ ಪ್ರೆಷರ್ ಕೊಡೋದ್ರಿಂದ ಇದು ನಮಗೆ ಇರಿಟೇಷನ್ ಆಗಿ ಕಿರಿಕಿರಿ ಮಾಡಿಕೊಂಡು ನಾವು ಬೇರೆಯವ್ರಿಗೂ ಸಹ ಕಿರಿಕಿರಿನ ಮಾಡ್ತಾ ಇರ್ತೀವಿ. ಹಾಗಾಗಿ ಯಾವಾಗಲೂ ನೀವು ಮಾಡೋಷ್ಟು ಮಾಡಿ, ಅದನ್ನು ತೀರಾ ಅತಿಯಾಗಿ ತಲೆಗೆ ತಗೊಂಡು ಕಿರಿಕಿರಿ ಮಾಡಿಕೊಂಡು ಮಾಡೋಕ್ಕೆ ಹೋದರೆ ನೀವು ಕಿರಿಕಿರಿ ಮಾಡ್ಕೊಳ್ಳೋದಲ್ದೇ ನಿಮ್ಮ ಸುತ್ತಮುತ್ತ ಇರೋರಿಗೂ ಸಹ ಅದರಿಂದ ಎಫೆಕ್ಟ್ ಆಗುತ್ತೆ. ಹಾಗಾಗಿ ಪರ್ಫೆಕ್ಟ್ ಆಗಿರಬೇಕು ಅನ್ನೋದನ್ನು ಬಿಟ್ಬಿಡಿ. ಏಳನೇ ಟಿಪ್ ಏನಂತಂದರೆ, ನಿಮಗೆ ನೀವು ಏನಾದರೂ ತಗೊಳ್ಳೋ ಅಂಥದ್ದು ಚಿಕ್ಕ ಚಿಕ್ಕದಾಗಿ, ಅಂದರೆ ನಮ್ಮ ಹೆಣ್ಮಕ್ಳಿಗೆ ಏನು ಇಷ್ಟ ಆಗುತ್ತೆ ತುಂಬ, ಯಾವುದಾದ್ರೂ ಇಯರಿಂಗ್ಸ್ ನೋಡಿದ್ರೆ ತುಂಬ ಖುಷಿ ಪಡ್ತೀವಿ, ಸ್ಕಾರ್ಫು, ಹಾಗೆ ನಮಗೇನಾದರೂ ನೇಲ್ ಪಾಲಿಷು, ಈ ಥರ ಕಾಸ್ಮೆಟಿಕ್ಸ್ ಐಟಮ್ಸು ಈ ಥರ ನೋಡಿದ್ರೆ ನಮಗೆ ತುಂಬಾ ಖುಷಿ ಆಗುತ್ತೆ. ಬಟ್ ನಾವೇನು ಮಾಡ್ತೀವಿ, ಸುಮ್ಮನೆ ಖರ್ಚು, ಇದನ್ನೆಲ್ಲ ವೇಸ್ಟ್ ಖರ್ಚು ಮಾಡಬಾರ್ದು, ಆ ಥರ ಯೋಚನೆ ಮಾಡಿಬಿಡ್ತೀವಿ. ಇದು ತುಂಬಾ ದೊಡ್ಡ ತಪ್ಪು. ನಾವು ನಮಗೋಸ್ಕರ ಇಷ್ಟು ಸಹ ತಗೊಳ್ಳಿಲ್ಲ ಅಂತಂದರೆ ನಾವು ಇದ್ದು ಏನು ಪ್ರಯೋಜನ ಅಲ್ವಾ? ಅದರಲ್ಲೂ ನಾವು ಹೆಣ್ಮಕ್ಳು ತಾಯಿ ಆದಮೇಲೆ ಬರೀ ಮಕ್ಕಳ ಬಗ್ಗೆನೇ ಚಿಂತೆ ಮಾಡ್ತಿರ್ತೀವಿ. ನಮಗೋಸ್ಕರ ನಾವೇನೂ ತಗೊಳ್ಳೋದಿಲ್ಲ, ಸುಮ್ಮನೆ ವೇಸ್ಟ್ ಖರ್ಚಾಗ್ಬಿಡುತ್ತೆ ಹಾಗೆ ಹೀಗೆ ಅಂತ. ಇದರಿಂದ ನಾವು ನಮ್ಮನ್ನು ನಾವು ತುಂಬ ಇಗ್ನೋರ್ ಮಾಡ್ಕೊಂಡಂಗಾಗುತ್ತೆ. ಅವಾಗವಾಗ ನಮಗೋಸ್ಕರ ನಾವು ಈ ಥರ ಏನಾದರೂ ತಗೊಳ್ಳೋದ್ರಿಂದ ನಮಗೂ ಸಹ ಮನಸ್ಸಿಗೆ ಖುಷಿಯಾಗಿ ನಮ್ಮಲ್ಲೇ ಒಂದು ಪ್ರಯಾರಿಟಿನ ಕೊಟ್ಕೊಂಡಂಗಾಗುತ್ತೆ. ಆಗ ನಮ್ಮ ಮನಸ್ಸಿಗೆ ತುಂಬ ಖುಷಿಯಾಗಿ ಎನರ್ಜಿ ಹೆಚ್ಚಾಗೋದಲ್ಲದೆ ನಾವು ತುಂಬ ನಾವು ಸಹ ತುಂಬ ಆ್ಯಕ್ಟಿವ್ ಆಗಿ ಇರ್ತೀವಿ. ಮನೆಯೂ ಸಹ ತುಂಬಾ ಚೆನ್ನಾಗಿ ನೋಡ್ಕೊತೀವಿ. ಹಾಗಾಗಿ ನಿಮಗೋಸ್ಕರ ನೀವು ಅವಾಗವಾಗ ಏನಾದರೂ ತಗೊಳ್ಳೋದನ್ನು ಮಾತ್ರ ಮರಿಬೇಡಿ. ಈ ಒಂದು ಏಳು ಟಿಪ್ಸ್ನ ನೀವು ಡೈಲಿ ಫಾಲೋ ಮಾಡೋದ್ರಿಂದ ನೋಡಿ ಬೇಕಿದ್ರೆ ನೀವು ಹೊರಗಡೆಯಿಂದ ಹಾಗೆ ಒಳಗಡೆಯಿಂದ ತುಂಬಾ ಸುಂದರವಾಗಿ, ಆಕರ್ಷಕವಾಗಿ ಎಲ್ರಿಗೂ ಕಾಣೋದಲ್ಲದೆ ನಿಮ್ಮಲ್ಲೇ ಸೆಲ್ಫ್ ಕಾನ್ಫಿಡೆನ್ಸ್ ತುಂಬಾ ಬೆಳೆಯುತ್ತಾ ಹೋಗುತ್ತೆ. ಹಾಗಾಗಿ ನೀವು ಯಾವಾಗಾದರೂ ಕನ್ನಡಿ ಮುಂದೆ ನಿಂತಾಗ ನಾನು ಹೇಗಿದ್ದೀನಿ ಅಂತ ನಿಮ್ಮ ಎನರ್ಜಿ ರಿಫ್ಲೆಕ್ಟ್ ಆಗುತ್ತೆ. ನಾವು ಇದು ಸಣ್ಣ ಸಣ್ಣ ಹ್ಯಾಬಿಟ್ಸ್ ಅಂತ ನೆಗ್ಲೆಕ್ಟ್ ಮಾಡಿಬಿಡ್ತೀವಿ, ಬಟ್ ಇದು ತುಂಬಾ ದೊಡ್ಡ ತಪ್ಪು. ಇದನ್ನು ನಾವು ನಮ್ಮ ಡೈಲಿ ರುಟೀನಲ್ಲಿ ಅಳವಡಿಸ್ಕೊಳ್ಬೇಕು. ಆಗ ತುಂಬಾ ಬದಲಾವಣೆಯನ್ನು ಕಾಣ್ತೀವಿ. ಈ ಒಂದಿಷ್ಟು ಟಿಪ್ಪು ನಿಮಗೆ ಮನಸ್ಸಿಂದ ಇಷ್ಟ ಆಗಿತ್ತಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನೀವೆಲ್ಲರೂ take care. Thank you. Bye.